ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಪುಳಿಯೋಗರೆ ಪುಡಿ ಮತ್ತು ಗೊಜ್ಜು ಮಾಡೋದು ತೋರಿಸಿದ್ನಲ್ಲ, ಅದನ್ನು ಯಾವ ರೀತಿ ಪುಳಿಯೋಗರೆ ಮಾಡ್ಕೋಬೇಕು ತಿಂಡಿಗೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇವಾಗ ನಾನು ನಾನು ಇಲ್ಲಿ ಒಂದು ಅರ್ಧ ಗ್ಲಾಸ್ ಅಕ್ಕಿ ಮಾತ್ರನ ನಾನು ವಾಶ್ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರಿಟ್ಟು ಗ್ಯಾಸ್ ಹಚ್ಚಿ ಇವಾಗ ನಾನು ಕುಕ್ಕರ್ಗೆ ಇಡ್ತಾಯಿದ್ದೀನಿ. ಇದಕ್ಕೆ ನಾವು ಬರೀ ರೈಸ್ ಹಾಗೆ ಮಾಡ್ಕೋಬಾರ್ದು, ಸ್ವಲ್ಪ ಅರಿಶಿನ ಪುಡಿನ ಹಾಕಿ ನಾವು ರೈಸ್ ಮಾಡ್ಕೋಬೇಕು. ಅಂದರೆ ನಾವು ಪುಳಿಯೋಗರೆ ಮಾಡುವಾಗ ಪುಳಿಯೋ ಪುಡಿಗೆ ನಾವು ಅರಿಶಿನ ಬೋಟು ಏನೂ ಹಾಕಿಲ್ಲ ಅಲ್ವಾ. ನಾವು ಪುಳಿಯೋಗರೆ ಮಾಡುವಾಗ ಈ ವಿಧಾನದಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ಮತ್ತು ದೇವಸ್ಥಾನಗಳೆಲ್ಲ ಇದೇ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಲಿಡ್ಡನ್ನ ಕ್ಲೋಸ್ ಮಾಡ್ತೀನಿ. ಈಗ ರೈಸ್ ಹಾಕೋ ಅಷ್ಟೊತ್ತಿಗೆ ನಾವು ಗೊಜ್ಜನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಮೊನ್ನೆ ಪುಡಿ ಮಾಡಿ ಅದನ್ನ ಗೊಜ್ಜನ್ನ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂತ ತೋರಿಸಿದ್ನಲ್ಲ, ಅದೇ ಆ ಗೊಜ್ಜಲ್ಲಿ ಮತ್ತೆ ನಾವು ಬೇರೆ ಯಾವ ರೀತಿ ತಿಂಡಿಗೆ ರೆಡಿ ಮಾಡ್ಕೋಬೇಕು ಅನ್ನೋದ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಕಡಲೆ ಬೀಜ ಏನೂ ಹಾಕಿಲ್ಲ ಅಲ್ವಾ, ಅದು ಹಾಕಿದ್ರೆ ಜಾಸ್ತಿ ದಿವಸ ಏನಾದರೂ ನಾವು ಯೂಸ್ ಮಾಡುವಾಗ ಮೆತ್ತಗಾಗ್ಬಿಡುತ್ತೆ ಎಲ್ಲದಕ್ಕೂ ಒಗ್ಗರಣೆ ಮಾಡಿಟ್ಟರೆ. ಹಾಗಾಗಿ ಈ ರೀತಿ ಮಾಡಿಟ್ಕೊಂಡು ಬೇಕಾದಾಗ ಮಾತ್ರ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಒಗ್ಗರಣೆ ಮಾಡ್ಕೋಬೋದು. ಹಾಗಾಗಿ ನಾನಿಲ್ಲಿ ಸಪ್ರೇಟಾಗಿ ನೋಡಿ ರೈಸ್ಗೆ ಇಟ್ಕೊಂಡಿದ್ದೀನಲ್ಲ, ನಾನು ಸಪ್ರೇಟಾಗಿ ಒಬ್ರಿಗಿಬ್ರಿಗೆ ತಿಂಡಿ ಬೇಕಾದಾಗ ಸ್ವಲ್ಪ ಮಾತ್ರ ಮಾಡ್ಕೋಬೇಕು. ಹಾಗಾಗಿ ಒಂದು ಚಿಕ್ಕ ಬಾಣಲಿ ಗ್ಯಾಸ್ ಹಚ್ಚಿ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಮತ್ತು ಸ್ವಲ್ಪ ಕಪ್ಪು ಎಳ್ಳು ಹಾಕಲೇಬೇಕು, ಏಕೆಂದರೆ ನಾವು ಒಗ್ಗರಣೆ ಮಾಡುವಾಗ. ಮತ್ತು ಕಡಲೆ ಬೀಜನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಏಕೆಂದರೆ ನಾವು ಆ ಗೊಜ್ಜಿಗೆಲ್ಲ ಹಾಕಿಡೋಕ್ಕಾಗಲ್ಲ. ನಮ್ಗೆ ಇವಾಗ ಎಷ್ಟು ಬೇಕು ಕಲಸೋದಕ್ಕೆ ಕರಿಬೇವು ಅಷ್ಟೇ ಜಾಸ್ತಿ ಹಾಕ್ಕೋಬೇಕು. ಆವಾಗ ನಮಗೆ ಪುಳಿಯೋಗರೆ ಕಲರ್ಫುಲ್ಲಾಗೂ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೂ ಒಂದು ಲುಕ್ಕು ಚೆನ್ನಾಗಿರುತ್ತೆ. ಅಂದರೆ ನಾವು ಮಾಡ್ಕೊಂಡು ತಿನ್ನುವಾಗ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ರುಚಿಯಾಗಿ ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ಇವಾಗ ಕಡಲೆ ಬೀಜ ಎಲ್ಲ ಫ್ರೈ ಮಾಡಿ ಆದಮೇಲೆ ನಾವು ಗೊಜ್ಜನ್ನ ಅಂದರೆ ಎಷ್ಟು ಬೇಕು, ನಾವು ಮನೇಲಿ ಎಷ್ಟು ಜನ ಇರ್ತೀವಿ ಅದನ್ನು ನೋಡಿಕೊಂಡು ಇದಕ್ಕೆ ರೈಸಿಗೆ ಸ್ವಲ್ಪ ಜಾಸ್ತಿ ಗೊಜ್ಜೆ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಸ್ಪೂನ್ ಹಾಕ್ತೆ, ಸಾಕಾಗಲ್ಲ ಅಂತ ಮತ್ತೆ ಇನ್ನೂ ಒಂದು ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಅಂದರೆ ಇಲ್ಲಿ ಕಮ್ಮಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಜನ ಇತ್ತು ಅಂತ ಅಂದಾಗ ನೀವು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ನೀವು ಜಾಸ್ತಿ ಗೊಜ್ಜು ಹಾಕ್ಕೊಂಡು ಈ ರೀತಿ ಒಗ್ಗರಣೆ ಮಾಡ್ಕೋಬೇಕು. ರೈಸ ಆ ರೀತಿ ಮಾಡಿಕೊಂಡ್ರೆ ನಿಮಗೆ ಸಖತ್ತು ಚೆನ್ನಾಗಿ ನೋಡೋದಕ್ಕೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ, ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಈ ರೀತಿ ಅಂದರೆ ಪ್ರೊಸೀಜರ್ ಜಾಸ್ತಿ ಇರುತ್ತೆ ಅನ್ನೋದು ಬಿಟ್ಟರೆ ಟೇಸ್ಟು ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಮೇಯ್ನು ಇದಕ್ಕೆ ಕೊಬ್ಬರಿ ತುರಿನ ಈ ರೀತಿ ಉದ್ದುದ್ದವಾಗಿ ತುರಿದಿಟ್ಕೋಬೇಕು.
ಆವಾಗ ಇದು ಒಗ್ಗರಣೆ ಹಾಕಿ ಚೆನ್ನಾಗಿ, ಅಂದರೆ ಸ್ವಲ್ಪ ಅಂಟು ಥರ ಇರುತ್ತೆ. ಯಾಕೆಂದರೆ ನಾವು ಬೆಲ್ಲ ಹುಣ್ಸೆಹಣ್ಣು ಹಾಕಿರೋದ್ರಿಂದ ಸ್ವಲ್ಪ ಅಂಟು ಥರ ಆಗುತ್ತೆ. ಅದನ್ನು ನೀಟಾಗಿ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಬೀಜ ಕರಿಬೇವೆಲ್ಲ ಹಾಕಿರ್ತೀವಲ್ಲ ಒಗ್ಗರಣೆ, ಆವಾಗ ಆವಾಗ ಹೊಂದ್ಕೊಳ್ಳುತ್ತೆ. ಆಮೇಲೆ ನಾವು ಕೊಬ್ಬರಿ ತುರಿನ ಹಾಕ್ಕೋಬೇಕು. ಮತ್ತು ನಿಮಗೆ ಇದಕ್ಕೆ ಎಲ್ಲ ತುರಿ ಹಾಕೊಳ್ಳೋಕ್ಕಾಗಲ್ಲ ಅಂದಾಗ ಕಲಸುವಾಗ ಸ್ವಲ್ಪ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು ಬೇಕು ಅಂದರೆ. ನೋಡಿ, ನಾನು ರೈಸ್ ಮಾಡೋಕೆ ಇಟ್ಟಿದ್ನಲ್ಲ, ಚೆನ್ನಾಗಿ ರೈಸ್ ಆಗಿದೆ. ಯೆಲ್ಲೋ ಕಲರ್ ಅಂದರೆ ಸ್ವಲ್ಪ ಕಲರ್ ಜಾಸ್ತಿನೇ ಆಗೋಗಿದೆ. ಇನ್ನೂ ಸ್ವಲ್ಪ ನೀವು ಕಡಿಮೆ ಅರಿಶಿನ ಪುಡಿ ಹಾಕ್ಕೊಂಡು ನೀವು ಮಾಡ್ಕೋಬೋದು. ದೇವಸ್ಥಾನದಲ್ಲೂ ಅಷ್ಟೇ ಇದೇ ರೀತಿ ಮಾಡೋದು. ಬೇರೆ ಕಡೆ ಯಾವ ದೇವಸ್ಥಾನದಲ್ಲಿ ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಮ್ಮ ಅಕ್ಕಾರ ಊರಲ್ಲಿ ಜನಾರ್ದನ ಸ್ವಾಮಿ ದೇವಸ್ಥಾನ ಇದೆ. ಅದು ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ ಜನವರಿಲಿ. ಅಲ್ಲಿ ಪುಳಿಯೋಗರೆ ಅಂದರೆ ತುಂಬ ಫೇಮಸ್ಸು. ಎಷ್ಟೆಷ್ಟು ದೂರದ ದೇಶಗಳಿಂದ ಊರು ಜಾತ್ರೆಗೆ ಬರ್ತಾರೆ. ಅಷ್ಟು ಅಂದರೆ ದೇವ್ರು ನೋಡೋದಕ್ಕೂ ಅಷ್ಟೇ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಜಾತ್ರೆನೂ ಅಷ್ಟೇ ಅಷ್ಟು ಗ್ರ್ಯಾಂಡಾಗಿ ನಡೆಯುತ್ತೆ. ಒಂದು ತಿಂಗಳು ಜಾತ್ರೆ ಫಂಕ್ಷನ್, ಸಂಜೆ ಆಯಿತು ಅಂದರೆ ಫಂಕ್ಷನ್ಗಳಿರುತ್ತೆ, ಆ ಉತ್ಸವಗಳಿರುತ್ತಲ್ವ, ಉತ್ಸವದಲ್ಲೆಲ್ಲ ಡೈಲಿ ಪುಳಿಯೋಗರೆ ಇರುತ್ತೆ. ಅಲ್ಲಿ ಇದೇ ರೀತಿ ಮಾಡೋದು. ಮತ್ತು ಇದನ್ನು ಗೊಜ್ಜನ್ನ ಹಾಕ್ಕೊಂಡು ಚೆನ್ನಾಗಿ ನಾವು ಸ್ಮ್ಯಾಶ್ ಥರ ನಾವು ಕಲಿಸ್ಬೇಕು ಇದನ್ನು. ಯಾಕೆಂದರೆ ಸ್ವಲ್ಪ ಅಂಟು ಥರ ಇರುತ್ತಲ್ಲ ಗೊಜ್ಜು, ಅದನ್ನು ತನ್ ಚೆನ್ನಾಗಿ ಸ್ಮ್ಯಾಶ್ ಥರ ನಾವು ಕಲಸಿದ್ರೇ ಟೇಸ್ಟು ಸಖತ್ತಾಗಿ ಬರೋದು. ಮಾಮೂಲಿ ನಾವು ಈಗ ಅಂಗಡೀಲಿ ತಂದಾಗೆಲ್ಲ ಹಿಂಗೆ ಕಲಿಸ್ಬಿಡ್ತೀವಲ್ಲ, ಹಂಗೆ ಬಂದರೆ ಒಂಚೂರು ಚೆನ್ನಾಗಿರಲ್ಲ, ಟೇಸ್ಟ್ ಬರಲ್ಲ. ಬಟ್ಟು ಇದಕ್ಕೆ ಸ್ವಲ್ಪ ಗೊಜ್ಜು ಜಾಸ್ತಿ ಇದ್ದರೆ ಟೇಸ್ಟ್ ಸಖತ್ತಾಗಿ ಬರುತ್ತೆ. ನಾನಿಲ್ಲಿ ಒಂದು ಮೀಡಿಯಮ್ಮಾಗಿ ಹಾಕಿದ್ದೀನಿ. ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಹಾಕ್ಕೋಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ, ಗೊಜ್ಜನ್ನೇ ತಿನ್ನಬೇಕು ಅಂತ ಅನ್ನೋಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಒಂದು ಸಲ ಮಾಡ್ಕೊಳ್ಳಿ. ಬೆಳಗ್ಗೆ ಟಿಫನು ಈಸಿಯಾಗಿ ಬೇಗನೂ ಮಾಡ್ಕೋಬೋದು, ನೋಡೋದಕ್ಕೂ ಕಲರ್ಫುಲ್ಲಾಗಿರುತ್ತೆ. ಮಾಮೂಲಿ ಪುಳಿಯೋಗರೆ ಇದು ಸಖತ್ತಾಗಿದೆ. ಈಗ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.